ಹೇಳ್ಕೊಟ್ಟಾಗ ನನಗೂ ಕೂಡ ಬಂದು ಎಕ್ಸ್ಪ್ಲೈನ್ ಮಾಡು, ಅದರಿಂದ ಎಷ್ಟು ಸಮಾಧಾನ ಸಿಗುತ್ತೆ ಅಂತಂದರೆ. ಇದನ್ನ ಆ್ಯಕ್ಚುಲಿ ಅಂಗಡಿಯಿಂದಲೇ ತೊಗೊಂಬಂದಿದ್ದು.
Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನನ್ನ ಮಗಂಗೆ ಅಬಾಕಾಸ್ದು ಒಂದು ಸ್ಲೇಟ್ ತಗೊಬರಕ್ಕೆ ಹೇಳಿದ್ದಾರೆ. ಅದನ್ನ ಆ್ಯಕ್ಚುಲಿ ಹುಡುಕ್ತಾ ಇದ್ದೀವಿ ಗೈಸ್, ಸಿಗ್ತಾ ಇಲ್ಲ. ನೋಡೋಣ ಬನ್ನಿ ಎಲ್ಲಾದರೂ ಸಿಗುತ್ತಾ ಅಂತ. ನಾನು ನನ್ನ ಹಸ್ಬೆಂಡ್ ಇಬ್ರು ಹೋಗ್ತಾ ಇದೀವಿ. ಒಂದ್ ಕಡೆ ಹುಡುಕ್ಬಿಟ್ಟು ತಗೊಂಡು ಹೋಗಿದ್ವಿ, ಬಟ್ ನನ್ನ ಮಗಂಗೆ ಅದಲ್ವಂತೆ. ಅಲ್ಲಿ ಮುಂದೆ ತಾನೇ ಬಳೆ ಸ್ಟೋರಲ್ಲಿ ಅಲ್ಲಿರುತ್ತೆ ಅಂತ ಅನ್ಕೊಂಡು. ಇಲ್ಲಿ ಬುಕ್ ಸ್ಟೋರ್ ಐತಲ್ಲ ಮೆಡಿಕಲ್, ಹಾ ಇಲ್ಲಿ ನೋಡು ಗೈಸ್. ಈ ಅಂಗಡಿ ಹತ್ರ ಬಂದಿದ್ದೀವಿ, ನಮ್ಮ ಮನೆ ಹತ್ರ ಇರೋ ಸ್ಟೋರು. ಸಿಗುತ್ತೆ ನೋಡೋಣ, ಫೋಟೋ ತಗೋಸ್ಬೇಕು ಅವ್ರಿಗೆ. ಫೈನಲಿ ಸಿಕ್ತು ಗೈಸ್ ಈ ಅಂಗಡಿಲಿ. ತಗೋತಾರೆ, ತಗೊಂಡ್ಮೇಲೆ ತೋರಿಸ್ತೀನಿ.
ಹಾಯ್ ಗಾಯ್ಸ್, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಅಬಾಕಾಸ್ತು ಒಂದು ಹೇಳಿದ್ದಾರೆ ತೊಗೊಂಡು ಬರಬೇಕು ಅಂತ ಹೇಳಿ ಅಂದ್ಬಿಟ್ಟು ತೊಗೊಂಡು ಬರೋಕ್ಕೆ ಅಂತ ಹೋಗಿ ಅದಾದಮೇಲೆ ವಿಡಿಯೋ ಮಾಡೋದೇ ಮರ್ತೋಗಿದ್ದೀನಿ ಗೈಸ್. ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂತ ನೋಡಿ. ಚೆನ್ನಾಗಿದೆ ಅಲ್ಲ? ನಿಜವಾಗ್ಲೂ ಗೊತ್ತಿಲ್ಲ ನನಗೆ ಯಾವ ರೀತಿ ಏನು ಯೂಸ್ ಮಾಡೋದು ಅಂತ, ಯಾಕಂದರೆ ನಾನು ಇದೆಲ್ಲ ಕಲ್ತಿಲ್ಲ ಗೈಸ್. ನಾನು ಓದಿರೋದು ಗೌರ್ಮೆಂಟ್ ಸ್ಕೂಲಲ್ಲಿ. ನೋಡೋಣ, ನನ್ನ ಮಗನಿಂದ ಕಲಿತೀನಿ ಸ್ವಲ್ಪ ಹೇಗೆ ಏನು ಅಂತ. ಅಂದರೆ I think ಇದು ಕೌಂಟ್ ಮಾಡೋದಾ ಏನು, ಯಾವ ರೀತಿ ಹೆಂಗೆ ಅನ್ನೋದು ನಂಗೆ ಕಮ್ ನಿಜ ಗೊತ್ತಿಲ್ಲ. ಅವನಿಂದ ನಾನು ಸ್ವಲ್ಪ ತಿಳ್ಕೊತೀನಿ ಹೆಂಗೆ. ಅದೇ ಹೇಳಿದ್ದೀನಿ ಅವನಿಗೆ, ನಿನ್ನ ಕ್ಲಾಸಲ್ಲಿ ಹೇಳ್ಕೊಟ್ಟಾಗ ನನಗೂ ಕೂಡ ಬಂದು ಎಕ್ಸ್ಪ್ಲೈನ್ ಮಾಡು, ಅದರಿಂದ ನಿನಗೂ ಸ್ವಲ್ಪ ಗೊತ್ತಾಗುತ್ತೆ ಅಂತ ಆ ರೀತಿ ಹೇಳಿದ್ದೀನಿ. ನೋಡಿ, ಇದೇನೆ ಇದನ್ನು ತೊಗೊಂಬರಕ್ಕೆ ಹೇಳಿ ಹೋಗಿದ್ದು. ಇದು ಆ್ಯಕ್ಚುಲಿ ಒನ್ ಫಿಫ್ಟಿ ರುಪೀಸು. ಅಬಾಕಾಸ್ದು ಕೌಂಟಿಂಗ್ ಏನು ಸ್ಲೇಟ್ ಅಂತೆ, ಏನು ಅಂತ ಗೊತ್ತಿಲ್ಲ ಗೈಸ್. ಇದನ್ನು ಏನಂತ ಕರೀತಾರೆ ಅಂತ ನಿಜ ನನಗೆ ಗೊತ್ತಿಲ್ಲ. ನಾನು ಅಬಾಕಾಸ್ ಸ್ಲೇಟ್ ಕೊಡಿ ಅಂತಲೇ ಕೇಳಿದ್ದು, ಇದನ್ನೇ ತೊಗೊಂಬರಕ್ಕೆ ಹೋಗಿದ್ದು. ನಿನ್ನೆ ನೈಟ್ ವಿಡಿಯೋ ಕಂಟಿನ್ಯೂ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಎದ್ದೇ ಮಾಡ್ತಾಯಿದ್ದೀನಿ. ಹ್ಞೂ ಚೆನ್ನಾಗಿದೆ ಅಲ್ಲ? ನೋಡೋಣ ಇದು ಹೇಗೆ ಏನು ಕ್ಲಾಸಸ್ಸು ಹೇಗೆ ಮಾಡ್ತಾರೆ ಏನು ಅನ್ನೋದನ್ನ ನೋಡ್ತೀನಿ. ಆದರೆ ನನ್ನ ಮಗ ಏನಾದರೂ ಕಲ್ತು ನನಗೆ ಹೇಳ್ಕೊಡ್ತಾನಲ್ಲ, ಅದನ್ನು ವಿಡಿಯೋ ಮಾಡ್ತೀನಿ. Keep watching. ಇದು ಆ್ಯಕ್ಚುಲಿ ಒನ್ ಫಿಫ್ಟಿ ಫೈವ್ ರುಪೀಸ್ಗೆಲ್ಲ ಸಿಗುತ್ತೆ ನೋಡಿ. ಬಾಕ್ಸ್ ಈ ಥರ ಇದೆ ಇದ್ರದ್ದು. ಕಲರ್ಫುಲ್ ಅಬಕಾಸ್ ಅಂತಲೇ ಇದೆ. ಮೋಸ್ಟ್ಲಿ ಹಂಗೆ ಕೇಳಬೇಕು ಅನಿಸುತ್ತೆ.
ನೋಡಿ, ಇದು ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಷನ್ ಮಾಡೋದು ಹೇಗೆ ಅಂತ ನನಗಂತೂ ನಿಜ ಗೊತ್ತಿಲ್ಲ, ನೋಡೋಣ. ಒನ್ ಫಿಫ್ಟಿ ಫೈವ್ ರುಪೀಸ್ಗೆಲ್ಲ ಸಿಗುತ್ತೆ ಗೈಸ್ ಇದು. ಈಗಿನ ಜನ್ರೇಷನಲ್ಲಿ ಎಲ್ಲ ಸ್ಕೂಲಲ್ಲೂ ಇದ್ದೇ ಇರುತ್ತೆ. ಇನ್ನೊಂದು I C I C ಅಂದರೆ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ನಾನು ಫೇಸ್ ಕೂಡ ವಾಶ್ ಮಾಡಿಲ್ಲ ಗೈಸ್, ಹಂಗೆ ಬಂದು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರು ಕುಡ್ದು, ನಿಮಗೆಲ್ಲ ಗೊತ್ತು ನಾನು ಆ ಫ್ರೆಶ್ನ ಕುಡಿತೀನಿ ಅಂತೇಳಿ. ಆ ಫ್ರೆಶ್ನ ಒಂದು ಗ್ಲಾಸ್ಗೆ ಟೂ ಸ್ಪೂನ್ಸ್ ಹಾಕ್ಕೊಂಡು, ಒಂದು ಸ್ಪೂನ್ ಹಾಕ್ಕೊಂಡು ಆ ಫ್ರೆಶ್ನ ಕುಡಿತೀನಿ. ಅದಾದಮೇಲೆ ವರ್ಕೌಟ್ಗೆ ಹೋಗ್ತೀನಿ. ವರ್ಕೌಟಿಂದ ಬಂದು ಮತ್ತೆ ಆ ಫ್ರೆಶ್ನ ಒಂದು ಸಲ ಕುಡಿತೀನಿ. ಯಾಕಂದರೆ ಸ್ವಲ್ಪ ಟಯರ್ಡ್, ಎನರ್ಜಿ ಡ್ರಿಂಕ್ ಇದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಎನರ್ಜಿ ಡ್ರಿಂಕ್ ಇದು ನೋಡಿ, ಎಲ್ಲ ಬರೆದಿದ್ದಾರೆ ಎನರ್ಜಿ ಡ್ರಿಂಕ್ ಅಂತ. ಇದನ್ನು ನಾವು ಒಂದು ಸ್ಪೂನ್ ಹಾಕಿ ಕುಡಿದ್ರೆ ಎಷ್ಟು ಸಮಾಧಾನ ಸಿಗುತ್ತೆ ಅಂತಂದರೆ ಫುಲ್ ಎನರ್ಜಿಯಾಗಿರ್ತೀವಿ ಗೈಸ್. ಅದನ್ನು ಕುಡಿದೇ ನಾವೇನಾದರೂ ವಾಕಿಂಗ್ ಹೋದರೆ ನಿಜವಾಗ್ಲೂ ಹೇಳ್ತೀನಿ ನಮಗೆ ತುಂಬ ಟಯರ್ಡ್ ಆಗುತ್ತೆ. ನಾನು ಆ ಫ್ರೆಶ್ನ ಕುಡ್ದಿನೇ ವಾಕಿಂಗ್ ಹೋಗೋದು ದಿನಾನೂ ಅಷ್ಟೇ. ಆ್ಯಕ್ಚುಲಿ ನಾನು ಎದ್ದೊಳೋದು ನಾಲ್ಕು ಮುಕ್ಕಾಲಿಗೆ ಎದ್ದೊಳ್ತೀನಿ. ಎದ್ದು ಆ ಫ್ರೆಶ್ನ ಕುಡ್ದು ಸ್ವಲ್ಪ ಫೇಸ್ನ ವಾಶ್ ಮಾಡಿಕೊಂಡು, ಫೇಸ್ ಯಾಕೆ ವಾಶ್ ಮಾಡ್ತೀನಿ ಅಂದರೆ ಸ್ವಲ್ಪ ನಿದ್ದೆಗಣ್ಣಿರುತ್ತೆ, ಸ್ವಲ್ಪ ಫೇಸ್ನ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ವಾಕಿಂಗ್ ಮುಗಿಸ್ಕೊಂಡು ಬರ್ತೀನಿ. ಈಗ ಬಂದಿದ್ದೀನಿ ವಾಕಿಂಗ್ ಮುಗಿಸ್ಕೊಂಡು ಮತ್ತೆ ಆ ಫ್ರೆಶ್ನ ಕಾಯಿಸ್ಕೊಂಡು ಕುಡಿಯೋಣ ಅಂತ. ನಾನು ಇವತ್ತು ಏನು ತಿಂತೀನಿ, ಇವತ್ತು ಏನು ನಾನು ಯಾವ್ಯಾವ ಥರ ಊಟ ತಿಂತೀನಿ, ಹೇಗೆ ಅನ್ನೋದನ್ನ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಡಯಟ್ ಅಂದರೆ ತುಂಬ ಊಟ ಬಿಟ್ಟು ಎಲ್ಲ ಥರ ಊಟ ಬಿಟ್ಟು ಮಾಡಬೇಕಾ ಏನು, ನಾನು ಹೇಗೆ ಮಾಡಿದೆ ಅನ್ನೋದು ಕಂಪ್ಲೀಟ್ ವಿಡಿಯೋ ನಿಮಗೆ ಹೇಳ್ತೀನಿ. ನನಗೆ ಒಂದು ಬೆಸ್ಟ್ ರಿಸಲ್ಟೇ ಸಿಕ್ಕಿದೆ. ಸೊ ನಿಮ್ಗೆ ಕೂಡ ಅದೇ ರೀತಿ ರಿಸಲ್ಟ್ ಸಿಗಲಿ. ತುಂಬ ಕಷ್ಟಪಡೋದು, ಜಿಮ್ಮಿಗೆ ಹೋಗೋದು ಇದ್ರ ಅವಶ್ಯಕತೆಯೇ ಇಲ್ಲ ಅಂತ ನನ್ನ ಪ್ರಕಾರ. ಓಕೆ ಬನ್ನಿ, ನಾನು ಹಾಗೆ ಮಾತಾಡಿಕೊಂಡು ವ್ಲಾಗ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈಗ ಆ ಫ್ರೆಶ್ನ ಕುಡ್ದು ಒಂದು ಹಾಫ್ ಆನ್ ಅವರು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಆ ವಾಕ್ ಹೋಗ್ಬಿಟ್ಟು ಬಂದಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನನ್ನ ಹಸ್ಬೆಂಡು ನನ್ನ ಮಗ ಇಬ್ಬರು ಕೂಡ ಮಲ್ಕೊಂಡಿದ್ದಾರೆ. ಸ್ವಲ್ಪ ಬಿಸಿ ಬಿಸಿ ಮಾಡ್ಕೋತೀನಿ ಗೈಸ್. ನನಗೆ ಆ ಫ್ರೆಶ್ ಕುಡ್ದು ಕುಡ್ದು ರೂಢಿ ಆಗಿರೋದ್ರಿಂದ ನನಗೇನೋ ಒಂದು ಸ್ವಲ್ಪ ಬಿಸಿ ಬಿಸಿ ಮಾಡ್ಕೋತೀನಿ ಗೈಸ್. ನನಗೆ ಆ ಫ್ರೆಶ್ ಕುಡ್ದು ಕುಡ್ದು ರೂಢಿ ಆಗಿರೋದ್ರಿಂದ ನನಗೇನೋ ಒಂದು ಪ್ರಾಡಕ್ಟ್ನ ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದೆ. ಅದನ್ನು ನಿಮಗೆ ಇವಾಗ ತೋರಿಸೋಣ ಅಂತೇಳಿ ಇವಾಗ ನಾವು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇದು ಏನು ಹೇಗಿದೆ ಅಂತ ಓಪನ್ ಮಾಡ್ತೀನಿ. ವರ್ತಾ ಏನು ಅಂತ ನನಗೂ ಆ್ಯಕ್ಚುಲಿ ಇದ್ರ ಬಗ್ಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಇದನ್ನು ಆರ್ಡ್ರ್ ಮಾಡಿರೋದು ನಾನು. ನೋಡೋಣ ಯಾವುದು ಯಾವ ಆ್ಯಪಿಂದ ನಾನು ಆರ್ಡ್ರ್ ಮಾಡಿರೋದು ಏನು ಅನ್ನೋದನ್ನ ನಿಮಗೆ ಕಂಪ್ಲೀಟಾಗಿ ತಿಳಿಸ್ತೀನಿ. ವಾವ್, ಎಷ್ಟು ಚೆನ್ನಾಗಿದೆ ಗೈಸ್. ಆ್ಯಕ್ಚುಲಿ ನನ್ನ ಮಕ್ಳಿಗಿಬ್ರಿಗೂ ಅಚ್ಚುಗೆ ಇಷ್ಟಾಗೆ ಯೂಸ್ ಆಗುತ್ತೆ ಅಂತೇಳಿ ಇದನ್ನು ನಾನು ಮಾಡಿದ್ದು. ತುಂಬ ವರ್ತ್ ಅನ್ನಿಸ್ತು, ತೊಗೊಳ್ಳೋಣ. ಪ್ಲಾಸ್ಟಿಕ್ ಯೂಸ್ ಮಾಡೋಂಗಿಲ್ಲ, ಅದಕ್ಕೆ ಒಳಗಡೆ ಏನಾದರೂ ಯಾವ ಥರ ಇದೆ ಏನು ಅನ್ನೋದನ್ನ ಸ್ವಲ್ಪ ನೋಡ್ತೀನಿ. ಪರವಾಗಿಲ್ಲ, ತೊಗೋಬೋದು ಗೈಸ್. ಇಲ್ಲ ನಾವೇನಾದರೂ ಸ್ನ್ಯಾಕ್ಸ್ ಮಾಡುವಾಗ ಏನಾದರೂ ಮನೇಲಿ ಏನಾದರೂ ಎತ್ತಿಡಬೇಕು ಅಂದ್ರೂ ಇದು ಯೂಸ್ ಆಗುತ್ತೆ. ಸ್ಪೂನ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಅಲ್ವಾ? ಇದರಲ್ಲೇ ಪ್ಯಾಕ್ ಆಗುತ್ತೆ. ಇದನ್ನು ಜಸ್ಟ್ ನಾವು ಲಂಚ್ ಬ್ಯಾಗಲ್ಲಿ ಇಟ್ಟರೆ ಆಯಿತು. ಓಕೆ ಬನ್ನಿ, ಒಳಗಡೆ ಏನಿದೆ ಏನು ಅಂತ ನೋಡೋಣ. ಫಸ್ಟ್ ಒಳಗಡೆ ಓಪನ್ ಮಾಡ್ತೀನಿ. ಹ್ಞೂ ಹ್ಞೂ ಸ್ಪೂನ್ ನೋಡಿ, ಸ್ಪೂನ್ ಇಡೋದಕ್ಕೆ ಜಾಗ ಬೇರೆ ಮಾಡಿದ್ದಾರೆ. ಅದನ್ನು ಈ ಥರ ತೆಗೀರಿ. Then ಈ ಥರ ಇದು ರಿಮೂವಬಲು. ಓ, ಇದಕ್ಕೂ ಎಕ್ಸ್ಟ್ರಾ ಮುಚ್ಚಳ ಇದೆ. ಇದು ಒಂದಕ್ಕೆ ಸಿಕ್ಸ್ಟಿ ತ್ರೀ ರುಪೀಸು, ಎರಡಕ್ಕೂ ಸೇರಿ ಒನ್ ತರ್ಟಿ ಟು ಅಷ್ಟೇ ಆಗಿದ್ದು. ನಿಮಗೂ ಯಾರಿಗಾದ್ರೂ ಈ ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ಲಿಂಕ್ ಅಂತ, ನಾನು ನಿಮಗೆ ಶೇರ್ ಮಾಡ್ತೀನಿ. ಸೇಮ್ ಸೇಮ್ ಇರುತ್ತೆ ನೋಡಿ. ಇದೊಂದು ಬಾಕ್ಸ್ ಕೊಡ್ತಾರೆ. ಈ ಬಾಕ್ಸ್ ಮೇಲೆ ನೋಡಿ ಈ ಥರ ಇದೆ ಸಿಂಪಲಾಗಿ. ಈ ಬಾಕ್ಸ್ ಮೇಲೆ ಇದಿರುತ್ತೆ, ಇದಕ್ಕೆ ಈ ಥರ ಕ್ಲೋಸ್ ಆಗುತ್ತೆ. ಓಕೆ, ಅದಾದಮೇಲೆ ಈ ಬಾಕ್ಸ್ ಮೇಲೆ ಇದು ಬರುತ್ತೆ, ಇದಕ್ಕೂ ಇದು ಕ್ಲೋಸ್ ಆಗುತ್ತೆ. ಬರೀ ಇಷ್ಟೇನು ಬೇಕಾದ್ರೂ ಬರೀ ಇಷ್ಟೇನು ಬೇಕಾದ್ರೂ ನಾವು ಕೊಟ್ಟು ಕಳಿಸ್ಬೋದು. ಆದರೆ ಇದು ಪ್ಲಾಸ್ಟಿಕ್ ಇದೆ, ನನಗೇನೋ ಪ್ಲಾಸ್ಟಿಕ್ ಅಷ್ಟು ಇಷ್ಟ ಇಲ್ಲ. ನಮ್ಗೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತಲೇ ತರಿಸ್ದೆ. ಕಡಿಮೆ ರೇಟ್ಗೂ ಸಿಗ್ತಿದೆ, ಪರವಾಗಿಲ್ಲ ತೊಗೋಬೋದು ಅಂತ. ನೋಡಿ ಈ ಥರ ಲಾಕ್ ಮಾಡೋದು. ಸ್ಪೂನ್ ಒಂದೊಂದು ಸಲ ಕೆಲವೊಂದು ಸಲ ಸ್ಪೂನ್ನ ಕೊಟ್ಟು ಕಳಿಸಿದೇ ಮರ್ತೋಗ್ಬಿಡ್ತೀವಿ. ಈ ಥರ ಇದೆ ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದಲ್ಲ. ನೋಡಿ ಚೆನ್ನಾಗಿದೆ.
ನೋಡಿ, ಹಿಂಗೆ ಮಾಡಿದ್ರು ಹಿಂಗಿಟ್ರು ಓಪನ್ ಆಗಲ್ಲ. ಚೆನ್ನಾಗಿದೆ. ಓಕೆ, ಪರವಾಗಿಲ್ಲ. ಒನ್ ತರ್ಟಿ ಟೂ ರುಪೀಸ್ಗೆ ಈ ಥರ ಎರಡು ಬಂದರೆ ಆರಾಮಾಗಿ ತೊಗೋಬೋದು. ಒನ್ ತರ್ಟಿ ಟೂ ರುಪೀಸ್ ಅಷ್ಟೇ ಇದು ಎರಡು ಸೇರಿ ಆರಾಮಾಗಿ ಬೈ ಮಾಡ್ಬೋದು. ನಿಮ್ಗೆ ಯಾರಾದರೂ ತೊಗೊಳೋದಿದ್ರೆ ನನಗೆ ಲಿಂಕ್ ಅಂತ ಕಳಿಸಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಚೆನ್ನಾಗಿದೆ ಬಾಕ್ಸ್, ಬಾಕ್ಸ್ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಆರಾಮಾಗಿ ಒನ್ ತರ್ಟಿ ಟೂ ರುಪೀಸ್ ಕೊಡ್ಬೋದು. ಬಟ್ ತುಂಬ ಚೆನ್ನಾಗಿದೆ, ನನಗಂತೂ ಕ್ಯೂಟಾಗಿ ಇಷ್ಟ ಆಯಿತು. ಒಂದೇ ಸೆಟ್ಟಲ್ಲಿ ಎಲ್ಲ ಥರ ನೀಟಾಗಿ ಬರುತ್ತೆ. ಸ್ನ್ಯಾಕ್ಸು, ಚಟ್ನಿ ಮಾತ್ರ ಒಂಥರ ಪಲ್ಯ ಎಲ್ಲ ಹಾಕೋದಕ್ಕೆ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಓಕೆ, ಇಷ್ಟ ಆದರೆ ಏನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಲಿಂಕ್ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮ್ಗೆ ಲಿಂಕ್ನ ಕಳಿಸ್ತೀನಿ ಬಾಕ್ಸ್ದು. ಹಾಗೆ ನಿಮಗೆ ನಾನು ತೋರಿಸಿದ್ನಲ್ಲ ಎನರ್ಜಿ ಡ್ರಿಂಕ್ ಡ್ರಿಂಕು, ಅದು ಏನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ ಕೇಳಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಅದ್ರ ಡೀಟೇಲ್ಸ್ ಕೂಡ ಕೊಡ್ತೀನಿ. ಫ್ಯಾನ್ ಹಾಕಿದ್ದೀನಿ, ಫ್ಯಾನ್ ಸೌಂಡ್ ಸ್ವಲ್ಪ ಜಾಸ್ತಿ ಇದೆ, ಬೈಕೋಬೇಡಿ, ಜೋರಾಗಿ ಮಾತಾಡಿ ಅಕ್ಕ ಅಂತ. ಬೆಳಗ್ಗೆ ಮಾಡ್ತಿದ್ದೀನಿ ಗೈಸ್. ಆ್ಯಕ್ಚುಲಿ ಇವಾಗ ಆರು ಗಂಟೆ, ಆರು ಕಾಲು ಅನಿಸುತ್ತೆ, ಆರು ಕಾಲು ಆರು ಕಾಲ್ಗೆ ಮಾತಾಡ್ತಾ ಇದ್ದೀನಿ. ಮಗು ಮಲ್ಕೊಂಡಿದ್ದಾನೆ, ಎದ್ಬಿಡ್ತಾನೆ ಅಂತ ಹಿಂಗೆ ಮಾತಾಡ್ತಾ ಇದ್ದೀನಿ. ಓಕೆ ಗೈಸ್, ಈ ಪ್ರಾಡಕ್ಟ್ ಏನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ. ರಾತ್ರಿನೇ ಮೂಲಂಗಿ ಸಾರು ಮಾಡಿದ್ದೆ ಗೈಸ್, ಅದಕ್ಕೋಸ್ಕರ ನನಗೆ ಇವಾಗ ಲಂಚಿಗೆ ಏನು ತೊಗೊಂಡು ಹೋಗ್ಬೇಕು ಅನ್ನೋ ಟೆನ್ಷನ್ ಇರಲ್ಲ. ಮೂಲಂಗಿ ಸಾರು ರೆಡಿ ಇದೆ, ಅನ್ನಕ್ಕೆ ಇಟ್ಕೊಂಡಿದ್ದೀನಿ ಇವಾಗ. ಇವಾಗ ನಾನು ಒಂದು ಪಲ್ಯ ಮಾಡ್ಕೊತಾ ಇದ್ದೀನಿ ಗೈಸ್. ಏನು ಪಲ್ಯ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಎಣ್ಣೆ ಹಾಕೊತಾ ಇದ್ದೀನಿ ಗೈಸ್, ಸಾಸಿವೆ ಹಾಕಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ, ಅದಕ್ಕೆ ಒಣಗಿದ ಮೆಣಸಿನ್ಕಾಯಿ, ಕರಿಬೇವು, ಜೊತೆಗೆ ಇದೇ ಕಾಳು ನಾನು ಇವಾಗ ಪಲ್ಯ ಮಾಡ್ತಾ ಇರೋದು ಇದೇ ಕಾಳಿದೆ. ಸ್ವಲ್ಪ ವಾಶ್ ಮಾಡ್ಕೊತಾ ಇದ್ದೀನಿ ಗೈಸ್. ಇದನ್ನ ಆ್ಯಕ್ಚುಲಿ ಅಂಗಡಿಯಿಂದಲೇ ತೊಗೊಂಬಂದಿದ್ದು, ನನಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಅಂಗಡಿಯಿಂದಲೇ ತೊಗೊಂಡು ಬಂದಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಮೊಳಕೆ ಕಾಳು ಮೊಳಕೆ ಕಾಳನ್ನ ಹಾಕ್ಕೊತೀನಿ.
ಇದಕ್ಕೆ ಉಪ್ಪು ಹಾಕೊಳ್ತೀನಿ. ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಗೈಸ್, ಯಾಕಂದರೆ ಈರುಳ್ಳಿ ಸಿಕ್ಕಿದ್ರೆ ಪಲ್ಯ ಬೋರ್ ಆಗಲ್ಲ, ತಿನ್ನಕ್ಕೆ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ದಪ್ಪ ಮೀಡಿಯಮಾಗಿ, ಅಂದರೆ ಫುಲ್ಲು ಸಣ್ಣಗೆ ಹೆಚ್ಚಿಲ್ಲ ನೋಡಿ, ಈ ಥರ ಸಿಗೋ ಥರ ಹಚ್ಚಿದ್ದೀನಿ. ನನಗೆ ಈರುಳ್ಳಿ ಸಿಕ್ಕಿದ್ರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಈ ಥರ ಹಚ್ಕೊತೀನಿ. ಈ ಪಲ್ಯಕ್ಕೆ ಈರುಳ್ಳಿ ಸಿಕ್ಕ ಈರುಳ್ಳಿ ಜೊತೆ ಈ ಕಾಳನ್ನ ತಿಂದರೆ ತುಂಬಾ ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ. ಬೋರ್ ಆಗಲ್ಲ, ಬರೀ ಕಾಳು ತಿಂದಿದ್ದೀನಿ ಅನ್ನೋ ಥರ ಫೀಲ್ ಆಗಲ್ಲ. ಅದಕ್ಕೋಸ್ಕರನೇ ನನ್ನ ಮಗನಿಗೂ ಇಷ್ಟ ಆಗುತ್ತೆ ಈ ರೀತಿ ಮಾಡೋದ್ರಿಂದ, ಅದಕ್ಕೋಸ್ಕರ ಈ ರೀತಿನೇ ನಾನು ಮಾಡೋದು. ಸ್ವಲ್ಪ ಈರುಳ್ಳಿನ ದೊಡ್ಡ ದೊಡ್ಡದಾಗಿ ಹಚ್ಚಿದ್ದೀನಿ ಅಷ್ಟೇ, ಚಿಕ್ಕದಾಗೇ ಬಟ್ ಮೀಡಿಯಮಾಗಿ ಹಚ್ಚಿದ್ದೀನಿ. ಇದು ಅವನಿಗೆ ತುಂಬಾ ಇಷ್ಟ ಆಗುತ್ತೆ, ಅವ್ನು ಇಷ್ಟಪಟ್ಟು ತಿಂತಾನೆ. ಪಾತ್ರೆ ಇದೆ, ಎಲ್ಲ ತೊಳಿಬೇಕು, ಬೇಗ ಬೇಗ ತೊಳ್ಕೊಂತೀನಿ. ಅದನ್ನ ಹೆಂಗಿದ್ರು ಬೇಯ್ತಾ ಇರುತ್ತೆ, ಬೇಗ ಬೇಗ ತೊಳ್ಕೊಂತೀನಿ. ತೊಳ್ಬಿಟ್ಟು ಬರ್ತೀನಿ, ಬಾಯ್ ಬಾಯ್. ಇದನ್ನು ಕೊಡ್ತಾ ಇದ್ದೀನಿ ಗೈಸ್ ನನ್ನ ಮಗನಿಗೆ ತ್ರೀ ಮಂತ್ಸಿಂದ. ನಾನು ಕೂಡ ಇದನ್ನೇ ಟಿಫನ್ಗೆ ತಿಂತಾ ಇದ್ದೀನಿ. ತುಂಬ ಹೆಲ್ದಿಯಾಗಿದೆ. ನನ್ನ ಮಗನೂ ಪರವಾಗಿಲ್ಲ. ಈಗ ಒಂದು ಸ್ವಲ್ಪ ನೋಡೋದಕ್ಕೆ ಫೇಸಲ್ಲಿ ಒಂದು ಸ್ವಲ್ಪ ಫೇಸಲ್ಲಿ ಇದು ಬಂದಿದೆ, ಅದಕ್ಕೋಸ್ಕರ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಎಲ್ಲ ಥರ ಸೀಡ್ಸ್ ಇದೆ. ನಿಮಗೆ ಬೇಕಾದರೆ ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ಬಿಡ್ತೀನಿ. ನೋಡಿ, ಇದರಲ್ಲಿ ಎರಡು ಸ್ಪೂನ್ ತೊಗೊತೀನಿ ನಾನು. ಒನ್ ಟು, ಎರಡು ಸ್ಪೂನ್ ಅಷ್ಟೇ. ಜೊತೆ ಅವನಿಗೊಂದು ಸ್ವಲ್ಪ ಟಿಫನ್ನ ತಿನ್ನೋದಕ್ಕೆ ಒಂದು ಚಪಾತಿ ಆ ಥರ ಏನಾದರೂ ಮಾಡಿದ್ರೆ ಒಂದು ಸ್ವಲ್ಪ ಅದನ್ನು ಹಾಕ್ಕೊಡ್ತೀನಿ. ನಾನು ಬರೀ ಇದನ್ನು ಅಷ್ಟೇ, ಇದನ್ನು ಮತ್ತು ಫ್ರೂಟ್ಸ್ನ ತಿಂತೀನಿ ಮಾರ್ನಿಂಗ್ ಹೊತ್ತು. ತುಂಬ ಹೆಲ್ದಿಯಾಗಿರುತ್ತೆ ಗೈಸ್. ನೋಡಿ, ಇದಕ್ಕೆ ಹಾಲು ಹಾಕ್ಕೊತೀನಿ. ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಹನಿನ ಹಾಕ್ಕೊತೀನಿ. ಸಕ್ಕರೆ ಆ್ಯಡ್ ಮಾಡಲ್ಲ ಗೈಸ್ ಇದಕ್ಕೆ. ಒಂದು ಟೇಬಲ್ ಸ್ಪೂನ್ ನೀಟಾಗಿ ಹಾಕಲಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನನ್ನ ಮಗನಿಗೆ ಇಬ್ಬರಿಗೂ ರೆಡಿ ಮಾಡ್ಕೊಂಡಿರೋದು.
ಇದನ್ನೆಲ್ಲ ಇನ್ನೂ ಕ್ಲೀನೇ ಮಾಡ್ಕೊಂಡಿಲ್ಲ, ಮಾಡ್ಕೊತೀನಿ. ಫಸ್ಟು ನನ್ನ ಮಗನ ಕಳಿಸ್ತೀನಿ, ಅವನಿಗೆ ಟಿಫನ್ ಎಲ್ಲ ತಿನ್ನಿಸಿ ಆಮೇಲೆ ನಾನು ಕ್ಲೀನ್ ಮಾಡಿಕೊಂಡು ರೆಡಿ ಆಗೋದು. ಅವನಿಗೆ ಇವತ್ತು ಸ್ನ್ಯಾಕ್ಸಿಗೆ ಇದು ಕೊಟ್ಟು ಕಳಿಸ್ತಾ ಇದ್ದೀನಿ. ಒಂದು ಕಿವಿ ಫ್ರೂಟ್ಸು ಮತ್ತು ಕುಕುಂಬರ್ನ ಕೊಟ್ಟು ಕಳಿಸ್ತಾ ಇದ್ದೀನಿ. ಕುಕುಂಬರ್ ಕೊಟ್ಟು ಕಳಿಸ್ತಿರ್ಲಿಲ್ಲ, ಇವತ್ತೇ ಕುಕುಂಬರ್ ಹಾಕ್ತಾ ಇರೋದು. ಆ್ಯಪಲ್ಲು, ದಾಳಿಂಬೆ ಆ ಥರ ಏನಾದರೂ ಹಾಕ್ತಿದ್ದೆ. ಇವತ್ತು ಏನು ಪಪ್ಪಾಯ ಇದೆ, ಪಪ್ಪಾಯ ಕಟ್ ಮಾಡಬೇಕಲ್ಲ ಅಂತ ಸೌತೆಕಾಯಿನೇ ಹಾಕಿ ಕಳಿಸ್ತಾ ಇದ್ದೀನಿ. ನನ್ನ ಬ್ರೇಕ್ಫಾಸ್ಟ್ ಹೇಗಿರುತ್ತೆ ಗೈಸ್ ದಿನ. ಬಿಸಿಲು ನೋಡಿ ಗೈಸ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಆರಾಮಾಗಿ ಇವಾಗ ಕೂತ್ಕೊಂಡು ತಿಂತೀನಿ, ಯಾಕಂದರೆ ನನ್ನ ಮಗನು ಟಿಫನ್ ತಿಂತಾನೆ, ಅವನಿಗೂ ಲಂಚ್ ಬಾಕ್ಸಿಗೆಲ್ಲ ರೆಡಿ ಮಾಡಾಯಿತು. ಹ್ಞೂ ಹಾಂ ಎರಡೆಲ್ಲೋ ಐತೆ, ಒಂದೇ ಕಣೋ. ಅವನಿಗೂ ಒಂದು ಚಪಾತಿ ಮತ್ತು ಇದನ್ನು ಕೊಟ್ಟಿದ್ದೀನಿ. ಹೆಲ್ದಿಯಾಗಿದೆ, ಚೆನ್ನಾಗಿರುತ್ತೆ ಗೈಸ್ ಇದು. ಬಿಸಿಲು ತೊಗೊಳೋದ್ರಿಂದ ವಿಟಮಿನ್ ಡಿ ಸಿಗುತ್ತೆ ನಮಗೆ. ನೋಡಿ, ಹಂಗೆ ತಕ್ಷಣ ಬಿಸಿಲು ಹೊಂಟೋಯ್ತು. ಟಿಫನ್ ಮುಗಿಸಿ ಆಮೇಲೆ ನಾನು ರೆಡಿಯಾಗಿ ವ್ಲಾಗ್ನ ಎಂಡ್ ಮಾಡ್ತೀನಿ ಗೈಸ್. ನನ್ನ ಬೆಳಗಿನ ರುಟೀನ್ ಇನ್ನೂ ಇದೆ. ಇನ್ನು ನನ್ನ ಮಗನ ಸ್ಕೂಲಿಗೆ ಕಳಿಸೋವರೆಗೂ ಸ್ವಲ್ಪ ಕೆಲಸಗಳು ನಡೀತಾ ಇರುತ್ತೆ. ಇವತ್ತು ಇದು ಸುಮ್ಮನೆ ರ್ಯಾಂಡಮ್ ಆಗಿ ಕೆಲವೊಂದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಿಮ್ಗೆ ಹಾಕಿದ್ದೀನಿ. ಇನ್ನೂ ತುಂಬಾ ಇದೆ ಗೈಸ್ ನನ್ನ ಕೆಲಸ. ಬೆಳಿಗ್ಗೆ ಹೊತ್ತು ಇವಾಗ ಅವನ್ನ ಕಳಿಸೋವರೆಗೂ, ಕಳಿಸಾದ್ಮೇಲೆ ಸ್ವಲ್ಪ ಅಡುಗೆ ಮನೇಲಿ ಕಸ ಎಲ್ಲ ನೀಟಾಗಿ ಒಂದ್ರಲ್ಲಿ ತುಂಬಿ ಅದಾದಮೇಲೆ ನಾನು ರೆಡಿ ಆಗಬೇಕು. ಅದೆಲ್ಲ ಇನ್ನೂ ಟೈಮ್ ಹಿಡಿಯುತ್ತೆ. ಆದರೆ ಎಂಟು ಮುಕ್ಕಾಲಷ್ಟರಲ್ಲಿ ನಾನು ಕೂಡ ರೆಡಿಯಾಗಿ ಹೊರಡಬೇಕು. Thank you for watching. ಅಷ್ಟೇ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್. ಬಿಸಿಲು ನೋಡಿ ಗೈಸ್ ಹೇಗೆ ಬರ್ತಿದೆ.